ಅದರಲ್ಲಿ ಸೆಕೆಂಡ್ ಫೇಸಲ್ಲಿ, ಅಂದರೆ ಕರ್ನಾಟಕದ ಮೊದಲ ಫೇಸಲ್ಲಿ, ದೇಶದ ಎರಡನೇ ಫೇಸು ಕರ್ನಾಟಕ ಇದರದ್ದು ಮೊದಲನೇ ಹಂತದೊಳಗಡೆ Mysore ಇದು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯ ಚುನಾವಣೆ ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಚುನಾವಣಾ ಅಧಿಸೂಚನೆ ನೋಟಿಫಿಕೇಷನನ್ನು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಿಂದ ಗುರುವಾರದ ದಿವಸ ನಾವು ಹೊರಡಿಸ್ತೀವಿ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಏಪ್ರಿಲ್ ನಾಲ್ಕು ಗುರುವಾರ ದಿವಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾಮಪತ್ರವನ್ನು ಸ್ಕ್ರೂಟ್ನಿ ಮಾಡೋದು ಪರಿಶೀಲಿಸುವ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಉಮೇದುವಾರಿಕೆಗಳನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತದಾನ ನಡೆಯುವಂಥದ್ದು ಏಪ್ರಿಲ್ ಇಪ್ಪತ್ತಾರು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದ ದಿವಸ. ಎಣಿಕೆ ನಾಲ್ಕನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಚುನಾವಣಾ ಪ್ರಕ್ರಿಯೆ ಮಾದರಿ ನೀತಿ ಸಂಹಿತೆ ಕಂಪ್ಲೀಟ್ ಆಗುವಂಥದ್ದು ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕನೂ ಕೂಡ ಮಾದರಿ ನೀತಿ ಸಂಹಿತೆ ಇದರೊಳಗಡೆ ಇರುತ್ತೆ. ಇಲ್ಲಿ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗಡೆ ಏನಂತ ಜಿಲ್ಲಾಧಿಕಾರಿಗಳ ಚೇಂಬರ್ ಮತ್ತು ಅಲ್ಲಿ ಆಫೀಸು ಚುನಾವಣಾಧಿಕಾರಿಗಳ ಕಚೇರಿ ಆಗಿರುತ್ತೆ. ನಾಮಪತ್ರವನ್ನು ಪಡೆಯುವಂಥದ್ದು ಮತ್ತು ಬೇರೆ ಎಲ್ಲ ಚುನಾವಣಾ ರೀತಿಯ ಪ್ರಕ್ರಿಯೆಗಳು ಕೂಡ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಸಲ ನಡೀತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ Mysore ಜಿಲ್ಲೆ ಆ್ಯಸ್ ಎ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ನಮ್ಮಲ್ಲಿ ಹತ್ತ ಹನ್ನೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆ. ಅದರಲ್ಲಿ ನಾಲ್ಕು ಅಸೆಂಬ್ಲಿ ಕಾನ್ಸ್ಟಿ ಸೆಗ್ಮೆಂಟ್ಸ್ ಅಸ ಅಸೆಂಬ್ಲಿ ಸೆಗ್ಮೆಂಟ್ಸ್ ಚಾಮರಾಜ ಪಾಲ್ ಚಾಮರಾಜನಗರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗುತ್ತೆ. ಒಂದು assembly segment Mandya parliamentary constituency K R ನಗರಕ್ಕೆ, ಮತ್ತು ವಿರಾಜಪೇಟೆ, ಮಡಿಕೇರಿ ಈ ಎರಡು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳು the Mysuru ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಬರುವಂಥದ್ದಾಗುತ್ತೆ. ಇದರಲ್ಲಿ ಈಗ ಎಂಟು ನಮ್ಮ ಅಸೆಂಬ್ಲಿ ಸೆಗ್ಮೆಂಟ್ಗೆ ಸಂಬಂಧಪಟ್ಟಾಗೆ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಮತ್ತು ರಿಟರ್ನಿಂಗ್ ಆಫೀಸರ್ ಆಗಿ ನಾನು ಜಿಲ್ಲಾಧಿಕಾರಿಯಾಗಿ ನಾನು ಅದು ಕಾರ್ಯನಿರ್ವಹಿಸ್ತಾ ಇರ್ತೀನಿ. ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳ ಸಹಾಯಕ ಚುನಾವಣಾಧಿಕಾರಿಗಳ ಮಾಹಿತಿಯನ್ನು ಕೊಟ್ಟಿದ್ದೀವಿ ಈಗ ಆಲ್ರೆಡಿ. ಹೆಡ್ ಕ್ವಾರ್ಟರ್ನ ಎ ಆರ್ ಒ ಆಗಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಇರ್ತಾರೆ. ಅವರು ಜಿಲ್ಲಾಧಿಕಾರಿಗಳ ಕಚೇರಿ, ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಪಿರಿಯಾಪಟ್ಟಣದ A R O Shekhar, secretary MUDA, K R ನಗರಕ್ಕೆ Supriya Banagar, S L A O Kabini, ಹುಣಸೂರಿಗೆ A C Hunsur ಅವರು ಎ ಆರ್ ಒ ಆಗಿರ್ತಾರೆ. ಎಚ್ ಡಿ ಕೋಟೆಗೆ Kumuda Sharath, Nanjangud Jagannath Murthy D S admin D S development ಆಗಿ ಅವರು ನಂಜನಗೂಡಲ್ಲಿ ಇದು ಮಾಡ್ತಾ ಇರ್ತಾರೆ. ಚಾಮುಂಡೇಶ್ವರಿ ಎ ಸಿ Mysore ನಂದೀಶ್, ಕೃಷ್ಣರಾಜಗೆ K R Sujatha D C revenue Mysuru ಮಹಾನಗರ ಪಾಲಿಕೆ, ಚಾಮರಾಜ ವೈ ಎಚ್ ನಾರಾಯಣ್ಕರ್ ಅವರು ಉಪಾಯುಕ್ತರು ಆಡಳಿತ Mysore ಮಹಾನಗರ ಪಾಲಿಕೆ, ನರಸಿಂಹರಾಜಗೆ ಶ್ರವಣ್ ನಾಯಕ್ ಕೌನ್ಸಿಲ್ ಕಾರ್ಯದರ್ಶಿ Mysore ಮಹಾನಗರ ಪಾಲಿಕೆ, ವರುಣಾಗೆ ಕಲ್ಪಶ್ರೀ ಮುಖ್ಯ ಆಡಳಿತಾಧಿಕಾರಿ Mysuru medical college, T Narasipura Chandrashekar J D agriculture.
ಇಷ್ಟು ಜನ ಎ ಆರ್ ಒಗಳಿರ್ತಾರೆ. ಮತ್ತು ಇದಕ್ಕೆ Mysore ಕೊಡಗು ಇದರೊಳಗಡೆ ಇರೋದ್ರಿಂದ additional D O D O Kodagu ಅವರು ವೆಂಕಟರಾಜ, ಮತ್ತು ಅಲ್ಲಿಯ ಎ ಡಿ ಒ ಆಗಿ ಅಲ್ಲಿ ಎ ಡಿ ಸಿ ಅವರು ಇರ್ತಾರೆ. ಮಡಿಕೇರಿ ಅದಕ್ಕೆ ಎ ಆರ್ ಒ ಆಗಿ ನರವಡೆ ವಿನಾಯಕ್ ಎ ಸಿ ಮಡಿಕೇರಿ ಅವರು ಇರ್ತಾರೆ. ವಿರಾಜಪೇಟೆ ಸಹಾಯಕ ಚುನಾವಣಾಧಿಕಾರಿ ಮತ್ತು D D L R Narayana Swamy ಅವರು ವಿರಾಜಪೇಟೆ ಎ ಆರ್ ಒ ಆಗಿರ್ತಾರೆ. ನಮ್ಮ ಎಲ್ಲ ತಹಶೀಲ್ದಾರ್ಸ್ಗಳು ಕೂಡ ಆ ಎ ಆರ್ ಒಗಳಿಗೆ ಸ್ಥಳೀಯವಾಗಿ ಚುನಾವಣಾ ಪ್ರಕ್ರಿಯೆಗಳನ್ನು ನಡೆಸೋದಕ್ಕೆ ಸಹಕಾರವನ್ನು ನೀಡ್ತಾ ಇರ್ತಾರೆ. ಒಂದು district as as a whole ಆಗಿ ಎಲ್ಲ ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳಲ್ಲಿ ನಮ್ಮಲ್ಲಿ ಇಪ್ಪತ್ತೇಳು ಲಕ್ಷದ ಇಪ್ಪತ್ತು ಸಾವಿರದ ಏಳ್ನೂರ ಮೂವತ್ತೈದು ಮತದಾರರು ಇಲ್ಲಿಯ ತನಕ ಹದಿನಾರು ಮೂರರ ತನಕ ಇದು ಕ್ರಮ ವಹಿಸ್ತಾ ಇಷ್ಟು ಜನ ಮತದಾರರು ನಮ್ಮ ಈ ಎಲೆಕ್ಟ್ರಲ್ ರೋಲಲ್ಲಿ ಇದ್ದಾರೆ. ಇದನ್ನು ನಾವು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಏನು ಅನೌನ್ಸ್ ಮಾಡಿದ್ವಿ ಒಂದು ಫೈನಲ್ ನೋಟಿಫಿಕೇಷನ್ ಇದರೊಳಗಡೆ ಏನು ಸ್ಪೆಷಲ್ ಸಮರಿ ರಿವಿಷನ್ ಆದ ನಂತರ ಅಲ್ಲಿಗೂ ಮತ್ತು ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಇಪ್ಪತ್ತು ಸಾವಿರದ ಒಂಬೈನೂರು ಮತದಾರರು ಜಾಸ್ತಿ ಆಗ್ತಿರ್ತಾರೆ. ಇದು ನಾಮಪತ್ರ ಹಿಂತೆಗೆದುಕೊಳ್ಳೋದಕ್ಕಿಂತ ಹತ್ತು ಹತ್ತು ದಿವಸ ಮುಂಚಿತವಾಗಲಿ ಕೂಡ ಇನ್ನೂ ವೋಟರ್ಸ್ನ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇದೆ. ಆಗಲೂ ಈಗಲೇ ನಿಮ್ಮೆಲ್ಲರ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಯಾರ್ಯಾರ ಹೆಸರುಗಳು ಈಗಲೂ ಬಿಟ್ಟೋಗಿದೆ ಅಂತೇಳಿ ಅನಿಸುತ್ತೆ, ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ಈಗಲೂ ಕೂಡ ಅವರು ಚೆಕ್ ಮಾಡ್ಕೋಬೋದು. ಒನ್ ನೈನ್ ಫೈವ್ ಜೀರೋಗೂ ಫೋನ್ ಮಾಡ್ಬೋದು. ಮತ್ತು ಹತ್ತಿರದಲ್ಲಿರುವಂಥ ಬಿ ಎಲ್ ಒ ಅವರನ್ನು ಕೂಡ ಅವರು ಸಂಪರ್ಕ ಮಾಡಿಕೊಂಡು ಅವರ ಹೆಸರು ಎಷ್ಟೇ ಸಲ ಅವರು ಮತದಾನ ಮಾಡಿದರೂ ಕೂಡ ಮತ್ತೊಮ್ಮೆ ಅವರು ಹೋಗಿ ಅವ್ರ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರುಗಳನ್ನಿರೋದ ಖಾತ್ರಿಪಡಿಸ್ಕೊಳ್ಳಿ. ಇನ್ ಕೇಸ್ ಅವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇಲ್ಲ, ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ಮತ್ತು ಈ ರೋಲಲ್ಲಿ ಅವರು ಅವರ ಎಪಿಕ್ ಕಾರ್ಡನ್ನು, ಅವ್ರ ಹತ್ರ ಹಳೆ ಕಾರ್ಡ್ಗಳಿದ್ರೆ ಅದನ್ನು ಕೂಡ ಹಾಕಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಅದು ಎಲೆಕ್ಟ್ರಲ್ ರೋಲಲ್ಲಿ ಇಲ್ಲ ಅಂತೇಳಿದರೆ, ಭಾಳಷ್ಟು ಜನ ಹಳೆ ಎಪಿಕ್ ಕಾರ್ಡ್ಗಳನ್ನು ಇಟ್ಕೊಂಡಿರ್ತಾರೆ. ಈ ಹೊಸದಾಗಿ ಬಂದಿರುವಂಥ ಪಿ ವಿ ಸಿ ಕಾರ್ಡ್ಗಳು ಅದನ್ನು ಇದು ಮಾಡ್ತಾ ಇರ್ತೀವಿ. ಭಾಳ ಸಂದರ್ಭದಲ್ಲಿ ಅದು ಬೇರೆ ತಾಂತ್ರಿಕ ಕಾರಣಗಳಿಂದಾಗಿ ಡಿಲೀಟ್ ಆಗಿರುವಂಥ ಚಾನ್ಸ್ಗಳು ಇರ್ಬೋದು. ಹಾಗಾಗಿ ನಿಮ್ಮ ಹತ್ರ ಎಪಿಕ್ ಕಾರ್ಡ್ ಇದ್ದು ಹಿಂದೆ ಎಷ್ಟೇ ಸಲ ಮತದಾನ ಮಾಡಿದರೂ ಕೂಡ ಮತದಾನ ಮಾಡಿದರೂ ಕೂಡ ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ತಮ್ಮ ಎಪಿಕ್ ಕಾರ್ಡನ್ನು ಹಾಕಿ ಅದು ಎಕ್ಸಿಸ್ಟ್ ಇದೆ ಅನ್ನೋದನ್ನು ಮನವರಿಕೆ ಮಾಡ್ಕೊಳ್ಳಿ. ಯಾವ ಮತಗಟ್ಟೆ ಮತಗಟ್ಟೆ ಅಧಿಕಾರಿ ಯಾವುದು ಎನ್ನುವಂಥ ಮಾಹಿತಿಗಳು ಕೂಡ ಸಿಗುತ್ತೆ. ಮತ್ತೊಮ್ಮೆ ಖಾತ್ರಿಪಡಿಸ್ಕೋಬೇಕು. ಕೊನೆ ದಿವಸ ಚುನಾವಣಾ ದಿವಸ ಬಂದು ನನ್ನ ಹೆಸರು ಇಲ್ಲ ಅಂತ ಹೇಳಿದ್ರೆ ಅವಾಗ ನಾವು ಸಹಾಯ ಮಾಡಲಿಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮತದಾರರ ಪಟ್ಟಿಯಲ್ಲಿ ಹೆಸರಿರೋದನ್ನು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಮುಖಾಂತರ, ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲ್ ಮುಖಾಂತರ ಮತ್ತು one nine five zero helpline ಮುಖಾಂತರ ಅವರೆಲ್ಲರೂ ಕೂಡ ಪರೀಕ್ಷೆ ಮಾಡ್ಕೋಬೇಕು. ಹತ್ತಿರದ ಮತಗಟ್ಟೆ ಅಧಿಕಾರಿಗ ಸಂಪರ್ಕ ಮಾಡಬೇಕು ಅನ್ನೋಂಥ ಒಂದು ರಿಕ್ವೆಸ್ಟನ್ನು ಮಾಧ್ಯಮಗಳ ಮುಖಾಂತರ ನಾವು ಮಾಡ್ಕೋತೀವಿ. Mysore ಲೋಕಸಭಾ ಕ್ಷೇತ್ರ ಇಪ್ಪತ್ತೊಂದು Mysore ಲೋಕಸಭಾ ಕ್ಷೇತ್ರ ನಮ್ಮ ಇದರೊಳಗಡೆ ನೋಡಿದ್ರೆ ಟೋಟಲ್ ಆಗಿ ಇಪ್ಪತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೇಳು ಮತದಾರರಿದ್ದಾರೆ. ಅದು ಹೋದ ಅದ್ರ ಮೇಲೆ ಪಬ್ಲಿಷ್ ಮಾಡಿದ್ವಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ವೋಟರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ. ವಿಶೇಷ ಚೇತನ ಮತದಾರರು ನಮ್ಮಲ್ಲಿ ಮೂವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಜನ ಪಿ ಡಬ್ಲ್ಯೂ ಡಿ ಮಾರ್ಕ್ಡ್ ಆಗಿ ಮತ್ತು ಎಂಬತ್ತೈದು ಪ್ಲಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಸಂದರ್ಭದಲ್ಲಿ ಅಸೆಂಬ್ಲಿ ಎಲೆಕ್ಷನ್ಸ್ ಟೈಮಲ್ಲಿ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರೋರಿಗೆ ಹೋಮ್ ವೋಟಿಂಗಿಗೆ ಫೆಸಿಲಿಟಿಯನ್ನು ಮಾಡಿಕೊಟ್ಟಿದ್ವಿ. ಮತ್ತು ಯಾರ್ಯಾರು ಪೀಪಲ್ ಡಿಸೆಬಿಲಿಟಿ ಇರ್ತಾರೆ ಅವರಿಗೂ ಕೂಡ ಹೋಮ್ ವೋಟಿಂಗ್ ಫೆಸಿಲಿಟಿಯನ್ನು ಮಾಡಿದ್ವಿ. ನಾಳೆಯಿಂದನೇ ನಾವು ಟ್ವೆಲ್ ಡಿ ಫಾರ್ಮ್ಸ್ಗಳನ್ನು ಡೌನ್ಲೋಡ್ ಜನಗಳು ಕೂಡ ಅವ್ರಿಗೆ ಅವರೇ ಮಾಡ್ಕೋಬೋದು. ಹೋದ ಹೋದ ವರ್ಷ ಹೋದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೂ ಈ ಸಲಕ್ಕೆ ಕಂಪೇರ್ ಮಾಡಿದ್ರೆ ಹೋದ ಸಲ ಎಂಬತ್ತಿತ್ತು, ಈ ಸಲ ಎಂಬತ್ತೈದು ವರ್ಷಗಳ ಮೇಲ್ಪಟ್ಟಿರುವಂಥ ಇವರಿಗೆ ಹೋಮ್ ವೋಟಿಂಗ್ ಫೆಸಿಲಿಟಿ ಆಪ್ಷನಲ್ ಆಗಿರುತ್ತೆ. ಆ ಥರದ್ದು ಎಂಬತ್ತೈದು ಪ್ಲಸ್ ಎಲೆಕ್ಟರ್ಸು ನಮ್ಮಲ್ಲಿ ನಲ್ವತ್ತ್ಮೂರು ಸಾವಿರದ ಆರುನೂರ ಐದು ಜನ ಎಂಬತ್ತೈದಕ್ಕಿಂತನೂ ಮೇಲ್ಪಟ್ಟಿರುವಂಥ ಹಿರಿಯ ಮತದಾರರಿದ್ದಾರೆ. ಪೀಪಲ್ ಡಿಸೆಬಿಲಿಟಿ ಇರೋರು ಮೂವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟಿದೆ. ಈ ರೀತಿ ಇದರಲ್ಲಿ ನಲವತ್ತು ಪರ್ಸೆಂಟು ಡಿಸೆಬಿಲಿಟಿಗಿಂತ ಜಾಸ್ತಿ ಇರುವಂಥವ್ರಿಗೆ ಹೋಮ್ ವೋಟಿಂಗ್ ಫೆಸಿಲಿಟಿ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ಸರ್ಟಿಫಿಕೇಟನ್ನು ಕೊಡಬೇಕಾಗಿರುತ್ತೆ. ನಾವು ಕೂಡ ಅವ್ರಿಗೆ ಟ್ವೆಲ್ ಡಿ ಕಳಿಸ್ತೀವಿ. ಅವರ ಒಂದು ಡಿಸೆಬಿಲಿಟಿ ಫಾರ್ಮನ್ನು ಚೆಕ್ ಮಾಡಿಕೊಂಡು ಅಲ್ಲಿಯ ಎ ಆರ್ ಒ ಮತ್ತು ಆರ್ ಒ ಅವರು ಅವರಿಗೆ ಹೋಮ್ ವೋಟಿಂಗ್ ಬೇಕಾ ಬೇಡ ಅನ್ನೋದನ್ನು ಒಂದು ತೀರ್ಮಾನ ಮಾಡ್ತಾರೆ. ಹಾಗಾಗಿ ಆದಷ್ಟು ಭಾಳ ಹೋದ ಎಲೆಕ್ಷನಲ್ಲೂ ನೋಡಿದಾಗ ಭಾಳಷ್ಟು ಜನ ಮತದಾನ ಮತದಾನ ಮಾಡೋದಕ್ಕೆ ಮತಕೇಂದ್ರಗಳಿಗೆ ಮತಗಟ್ಟೆಗಳಿಗೇ ಬಂದು ಮಾಡೋದಕ್ಕೆ ಕ್ರಮ ವಹಿಸ್ತಾ ಇದ್ರು. ನಿಮಗೆಲ್ಲ ಗೊತ್ತಿದೆ, ಅದನ್ನೆಲ್ಲ ಎಲ್ಲರೂ ಕೂಡ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವರು ಭಾಳ ಹುಮ್ಮಸ್ಸಿನಿಂದ ಬರ್ತಾಯಿದ್ರು. ಇದು ಒಂದು ಬೆಡ್ ರಿಡನ್ ಆಗಿರೋರಿಗೆ, ಅವ್ರು ಯಾರಿಗೆ ಓಡಾಡೋದಕ್ಕೆ ಭಾಳ ಕಷ್ಟ ಅನ್ನೋರಿಗೆ ಈ ಒಂದು ಆಪ್ಷನಲ್ ಒಂದು ಅವಕಾಶಗಳನ್ನು ಕೊಟ್ಟಿರ್ತಾನೆ. ಎಂಬತ್ತೈದು ವರ್ಷದ ಒಳಗಡೆ ಇರೋರು, ಪೀಪಲ್ ವಿತ್ ಡಿಸೆಬಿಲಿಟಿ ಅಲ್ಲದೆ ಬೇರೆ ರೋಗ ಬೇರೆ ಬೇರೆ ಕಾಯಿಲೆಗಳಿಂದ ಬೆಡ್ ರಿಡನ್ ಆಗಿರೋರಿಗೆ ಈ ಅವಕಾಶ ಇರಲ್ಲ. ಎಂಬತ್ತೈದು ಪ್ಲಸ್ ಇರಬೇಕು. People with disability disability certificate ನ ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದ್ದವು ಅಂಥವ್ರಿಗೆ ಮಾತ್ರ ಆ ಥರ ವೋಟರ್ಸ್ಗಳಿಗೆ ಇದು ಇರುತ್ತೆ. ನಾವು ಟ್ವೆಲ್ ಡಿ ಫಾರ್ಮ್ಸ್ಗಳನ್ನು ಕಳಿಸ್ಕೊಡ್ತೀವಿ. ಅವರು ಕೂಡ ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲಲ್ಲಿ ಮತ್ತು ಬೇರೆ ಬೇರೆ ವೆಬ್ಸೈಟ್ಸ್ಗಳಲ್ಲಿ ಕೂಡ ಈ ಫಾರ್ಮ್ ಟ್ವೆಲ್ ಡಿಯನ್ನು ಕಲೆಕ್ಟ್ ಮಾಡಿ ಡಿಸೆಬಿಲಿಟಿ ಸರ್ಟಿಫಿಕೇಟನ್ನು ಅಟ್ಯಾಚ್ ಮಾಡಿ ಅವರ ಎಪಿಕ್ ಕಾರ್ಡು ಬೇರೆ ಬೇರೆ ಡೀಟೇಲ್ಸನ್ನು ಏನು ಹೇಳಿರ್ತಾರೆ ಅದನ್ನು ಕೂಡ ಕೊಟ್ಟು ರಿಟರ್ನಿಂಗ್ ಆಫೀಸರ್ ಕಚೇರಿಗಳಿಗೆ ಅವರು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ಬೋದು. ಇದರಲ್ಲಿ ನಮ್ಮ Mysore ಜಿಲ್ಲೆ Mysore ಜಿಲ್ಲೆಯಲ್ಲಿ ಮೂವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ವಿಶೇಷ ಮತದಾರರಿದ್ದಾರೆ. ಎಂಬತ್ತೈದು ಪ್ಲಸ್ ಇರೋರು ನಲ್ವತ್ತ್ಮೂರು ಸಾವಿರದ ಆರುನೂರ ಐದಿದೆ. Mysore ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಸಾವಿರದ ಐನೂರ ಒಂಬತ್ತು ಪೀಪಲ್ ವಿತ್ ಡಿಸೆಬಿಲಿಟಿ ಇದ್ದಾರೆ. ಎಂಬತ್ತೈದು ಪ್ಲಸ್ ಇರುವಂಥವ್ರು ಮೂವತ್ತು ಸಾವಿರದ ಒಂಬೈನೂರ ಎರಡು ಜನ ಎಂಬತ್ತೈದಕ್ಕಿಂತ ಮೇಲ್ಪಟ್ಟು ವಯಸ್ಸಿನವರು ಇದ್ದಾರೆ. ಇದರಲ್ಲಿ ನಮ್ಮಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನೈದು ಪೋಲಿಂಗ್ ಸ್ಟೇಷನ್ಗಳು Mysore ಜಿಲ್ಲೆ ಒಳಗಡೆ ಇರುವಂಥ ಒಂದು ಇದರಲ್ಲಿ ಇದರಲ್ಲಿ ನಮ್ಮ ಜಿಲ್ಲೆ ಒಳಗಡೆ ಓವರಾಲ್ ಆಗಿ ಐವತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ಜನ ಯಂಗ್ ವೋಟರ್ಸ್ಗಳು ಇದ್ದಾರೆ. ಐವತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ಜನ ಯಂಗ್ ವೋಟರ್ಸ್ಗಳು. Mysore ಲೋಕಸಭಾ ಕ್ಷೇತ್ರದಲ್ಲಿ ತೊಗೊಂಡ್ರೆ ನಲವತ್ತೊಂದು ಸಾವಿರದ ನೂರ ನಲವತ್ತೈದು ಜನ ಯಂಗ್ ವೋಟರ್ಸ್ಗಳು, eighteen to nineteen first time ಅವರು ಎಪಿಕ್ ಕಾರ್ಡ್ಗಳನ್ನು ತೊಗೊಂಡು ವೋಟಿಂಗ್ ಮಾಡೋದಕ್ಕೆ ಇದರೊಳಗಡೆ ಇರೋರು ನಲವತ್ತೊಂದು ಸಾವಿರದ ನೂರ ನಲವತ್ತೈದು ಇದು.
Mysore ಜಿಲ್ಲೆಯಲ್ಲಿ ಓವರಾಲ್ ಆಗಿ ಎರಡು ಸಾವಿರದ ಒಂಬೈನೂರ ಹದಿನೈದು ಪೋಲಿಂಗ್ ಸ್ಟೇಷನ್ ಇದೆ. ಮೈಸೂರು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಒಟ್ಟು ಆಕ್ಸಿಲರಿ ಹತ್ತು ಮ ಇದನ್ನು ಸೇರಿಸ್ಕೊಂಡು ಒಟ್ಟು ಮತಗಟ್ಟೆಗಳು ಎರಡು ಸಾವಿರದ ಎರಡುನೂರ ಎರಡು ಮತಗಟ್ಟೆಗಳು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿದೆ. ಮೈಸೂರು ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನೈದು ಪ್ಲಸ್ ಹತ್ತು ಆಕ್ಸಿಲರಿ ಸೇರಿದ್ರೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಮತಗಟ್ಟೆಗಳು ಇದ್ದಾವೆ. ಇದರಲ್ಲಿ ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ರ್ಯಾಂಪ್ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ, ಎಲೆಕ್ಟ್ರಿಸಿಟಿ ಮತ್ತು ಸೈನ್ ಬೋರ್ಡ್ಸ್ಗಳು, ವೇಟಿಂಗ್ ರೂಮ್ಸು, ಮತ್ತು ಶೌಚಾಲಯ, ಫರ್ನಿಚರ್ಸು, ಬೇರೆ ಎಲ್ಲ ವ್ಯವಸ್ಥೆಗಳನ್ನು ಮತಗಟ್ಟೆಗಳಾಗಿ ಸಖಿ ಬೂತ್ಸು, ಪಿಂಕ್ ಅದೇ pink polling stations, young voter booths, people with disability, ethnic booths, theme based ಬೂತ್ಸ್ಗಳು, ಐದು ರೀತಿಯ ಕಾನ್ಸೆಪ್ಟ್ಗಳಲ್ಲೂ ಕೂಡ ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಏನೇನು ಪಿಂಕ್ ಪೋಲಿಂಗ್ ಸ್ಟೇಷನ್ಸ್ಗಳು ಅವನ್ನೆಲ್ಲ ಮಾಡಬೇಕಾಗಿರುತ್ತೆ, ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಇದ್ದೀವಿ. ನಮ್ಮಲ್ಲಿ ಈಗ already F L C okay ಆಗಿರುವಂಥ ಐದು ಸಾವಿರದ ಎಂಟುನೂರ ಎಪ್ಪತ್ತು ಬಿ you, control unit ನಾಲ್ಕು ಸಾವಿರದ ನೂರ ನಲವತ್ತಾರು, ವಿ ವಿ ಪ್ಯಾಟ್ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತ್ಮೂರು, ಟೋಟಲಿ ಒನ್ ಟ್ವೆಂಟಿ ಮತ್ತು ಒನ್ ತರ್ಟಿ ಫೈವ್ ಪರ್ಸೆಂಟ್ ನಮಗೇನು ಇರಬೇಕು, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲೇ E V M V V ಪ್ಯಾಟ್ಗಳು ಅಂತ ಜನ ನಮ್ಮಲ್ಲಿ ಹದಿನೇಳು ಸಾವಿರದ ಐನೂರ ಐವತ್ತು ಜನ ಇದ್ದಾರೆ. ಸಫಿಷಿಯೆಂಟಾಗಿ ಮತಗಟ್ಟೆಯನ್ನು ನಿರ್ವಹಣೆ ಮಾಡೋದಕ್ಕೆ ಬೇಕಾಗಿರೋ ಅಧಿಕಾರಿಗಳ ತಂಡ ಈಗ ಆಲ್ರೆಡಿ ನಮ್ಮಲ್ಲಿ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಚುನಾವಣೆಯಲ್ಲಿ M C C M C C enforce ಮಾಡೋದಕ್ಕೆ ಇನ್ನೂರ ನಲವತ್ತೊಂದು ಸೆಕ್ಟರ್ ಆಫೀಸರ್ಸ್ಗಳಿದ್ದಾರೆ. ಐವತ್ತು ಫ್ಲೈಯಿಂಗ್ ಸ್ಕ್ವಾಡ್, ಅದರ ಸಂಖ್ಯೆ ಡಿಪೆಂಡಿಂಗ್ ಅಪಾನ್ the ಏನು ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂನ್ಸಿ ಪಾಕೆಟ್ಸ್ಗಳು ಮತ್ತು ಅಬ್ಸರ್ವರ್ ಬಂದ ನಂತರ ಮತ್ತು ಬೇರೆ ಬೇರೆ ಡೈನಮಿಕ್ ಆಗಿ ಅದು ಹೆಚ್ಚಾಗ್ತಿರುತ್ತೆ. ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಮಿನಿಮಮ್ ಮೂರು ಫ್ಲೈಯಿಂಗ್ ಸ್ಕ್ವಾಡ್ಸ್ಗಳು ಇರಬೇಕು ಆ್ಯಂಡ್ ಮಿನಿಮಮ್ ಮೂರು ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಇರಬೇಕು. ಅದಕ್ಕಿಂತ ಹೆಚ್ಚು ಬೇಕಿದ್ರೆ ಇದು ಮಾಡ್ಕೊಳಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆಮೇಲೆ ಮೂರು ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ. ಐವತ್ತು ಟೀಮ್ ಅಂತ ಹೇಳಂದ್ರೆ ಐವತ್ತು ಇಂಟು ಮೂರು ನೂರ ಐವತ್ತು ಟೀಮ್ಸ್ಗಳು ಈಗ ಆಲ್ರೆಡಿ ರೆಡಿ ಆಗಿದೆ. ಹೋಮ್ ಡಿಪಾರ್ಟ್ಮೆಂಟ್ಗೆ ಅದರಲ್ಲಿ ಒಬ್ಬ ಅಧಿಕಾರಿಯನ್ನು ವಿಶೇಷವಾದಂಥ ಸೆಕ್ಟರ್ ಮ್ಯಾಜಿಸ್ಟ್ರೇಟ್, ಸೆಕ್ಟರ್ ಆಫೀಸರ್ಸ್ಗಳು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಸ್ಗಳಾಗಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಹೋಮ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಅವರ ರೆಕಮೆಂಡ್ ನೇಮ್ ರೆಕಮೆಂಡೇಷನ್ಗೆ ಹೋಗಿ ಅವ್ರು ಆಲ್ರೆಡಿ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಆಗಿ ಕೂಡ ನೋಟಿಫೈ ಆಗಿದ್ದಾರೆ. ನಲವತ್ತೆರಡು ಈಗ ಸದ್ಯಕ್ಕೆ ನಮ್ಮ ಕಡೆ ಬದಲಾವಣೆ ಮಾಡಿ ಚೆಕ್ ಪೋಸ್ಟ್ಗಳನ್ನ ಮಾಡೋದಕ್ಕೂ ಕೂಡ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ನಾವು ಇದನ್ನು ತಯಾರು ಮಾಡ್ಕೊಂಡಿದ್ದೀವಿ. ವಿಡಿಯೋ ಸರ್ವೆಲೆನ್ಸ್ ಟೀಮ್ ಇಪ್ಪತ್ತ್ಮೂರು ಟೀಮ್ ಇದೆ ಎಂಟೈರ್ ಡಿಸ್ಟ್ರಿಕ್ಟಲ್ಲಿ. ವಿಡಿಯೋ ವೀವಿಂಗ್ ಟೀಮ್ ಹನ್ನೆರಡು, ಅಕೌಂಟಿಂಗ್ ಟೀಮ್ ಹನ್ನೊಂದು, ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಏನು ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಗೆ ಬರ್ತಾರೆ ಅವರಿಗೆ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಸಹಾಯ ಮಾಡೋದಕ್ಕೆ ಅವರ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸ್ ಇವರೆಲ್ಲರಿಗೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಎಲ್ಲರಿಗೂ ಟ್ರೈನಿಂಗನ್ನು ಕೊಟ್ಟು ಎಲ್ಲರೂ ಕೂಡ ಸನ್ನದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಒಳಗಡೆ ಕಾಂಟ್ಯಾಕ್ಟ್ ನಂಬರ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಒನ್ ನೈನ್ ಫೈವ್ ಜೀರೋ ಮತ್ತು ವೋಟ್ರ್ ಇದು ಏನು ವೋಟರ್ ಹೆಲ್ಪ್ಲೈನ್ ಅದರದ್ದೊಂದು ಟೋಲ್ ಫ್ರೀ ನಂಬರ್ ಇದೆ. ಜೊತೆಗೆ ನಮ್ಮ ಕಚೇರಿಯ number zero eight two one two three zero five six five six voter helpline number. ಮತ್ತು ನಮ್ಮಲ್ಲಿ ಉಚಿತ ದೂರವಾಣಿ ಕರೆಯನ್ನು ಇದರೊಳಗಡೆ ಮಾಡಿಕೊಂಡು ಅವರಿಗೆ ಏನು ಮತಗಟ್ಟೆಗೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಥವಾ ಅವರ ಎಪಿಕ್ ಕಾರ್ಡಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಯಾವುದೇ ಗ್ರಿವೆನ್ಸಸ್ ಇದ್ದರೂ ಕೂಡ ಅವರು ಅಲ್ಲಿಗೆ ಫೋನ್ ಮಾಡಿ ಅವರು ಕ್ಲಾರಿಫೈಯನ್ನು ಮಾಡ್ಕೋಬೋದು. ಸಿ ವಿಜಿಲ್ ಇದು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಭಾಳಷ್ಟು ಎಲೆಕ್ಷನ್ಸ್ಗಳಲ್ಲಿ ಬಳಕೆ ಆಗ್ತಾ ಇದೆ. ಸಿ ವಿಜಿಲ್ಲು ಒಬ್ಬ ಪ್ರಜ್ಞಾವಂತ ನಾಗರಿಕ ಚುನಾವಣಾ ಆಯೋಗದ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳ ಮತ್ತು ಎಂಟೈರ್ ಎಲೆಕ್ಷನ್ ಮಷಿನರಿಯ ಕಿವಿ ಮತ್ತು ಕಣ್ಣುಗಳಾಗೋದಕ್ಕೆ ಅವಕಾಶಗಳಿರುವಂಥದ್ದು. ಅವರ ಅನಾನಿಮಿಟಿಯನ್ನು ಇದು ಮಾಡಿಕೊಂಡು ಅವ್ರ ಫೋಟೋವನ್ನು ಕ್ಲಿಕ್ ಮಾಡಿ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅವರು ಯಾವುದೇ ಚುನಾವಣಾ ಸಂಬಂಧಪಟ್ಟ ಅಕ್ರಮಗಳನ್ನು ಅವ್ರ ಕಂಪ್ಲೇಂಟನ್ನು ಕೊಡೋದಕ್ಕೆ ಅದೊಂದು ಅವಕಾಶಗಳಿದೆ. ಹಂಡ್ರೆಡ್ ಮಿನಿಟ್ಸ್ ಒಳಗಡೆ ಈ ಸಿ ವಿಜಿಲಲ್ಲಿ ಬಂದಿರುವಂಥ ಕಂಪ್ಲೇಂಟ್ಸ್ಗಳನ್ನು ಅಟೆಂಡ್ ಮಾಡಬೇಕು ಅನ್ನುವಂಥ ಒಂದು ಡೈರೆಕ್ಷನ್ಸ್ ಇದೆ. ಹಾಗಾಗಿ ಪ್ರಜ್ಞಾವಂತ ಮತದಾರರು, ಪ್ರಜ್ಞಾವಂತ ನಾಗರಿಕರು ಈ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ಸನ್ನು ಬಳಕೆ ಮಾಡ್ಕೋಬೇಕು ಅಂತ ಮಾಧ್ಯಮಗಳ ಮುಖಾಂತರ ಅದನ್ನು ರಿಕ್ವೆಸ್ಟ್ ಮಾಡ್ಕೋತೀವಿ. ಇದರಲ್ಲಿ ಈಗ ಆಲ್ರೆಡಿ ಹೇಳಿದ ಪ್ರಕಾರ ಇದರಲ್ಲಿ ಏನು ಅಂಚೆ ಮತಪತ್ರ, ಪೋಸ್ಟಲ್ ಬ್ಯಾಲೆಟ್, ಭಾಳಷ್ಟು ಜನ ನಮ್ಮಲ್ಲಿರುವಂಥದ್ರಲ್ಲಿ nearly eleven to twelve thousand ಜನ ಒಂದೇ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯ ಬೇರೆ ಬೇರೆ ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗ್ತಾ ಇರ್ತಾರೆ. ಅಂಥವ್ರಿಗೆಲ್ಲರಿಗೂ ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟನ್ನು ಕೊಡ್ತೀವಿ. ನಿಯರ್ಲಿ ನಾಲ್ಕೂವರೆಯಿಂದ ಐದು ಸಾವಿರ ಜನಕ್ಕೆ ಮೋಸ್ಟ್ಲಿ ಅವರು ಬೇರೆ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾರೆ. ಅಂಥವ್ರಿಗೆ ಪೋಸ್ಟಲ್ ಬ್ಯಾಲೆಟು. ಯಾರ್ಯಾರು ಎಸೆನ್ಷಿಯಲ್ ಸರ್ವೀಸಸಲ್ಲಿ ಇರ್ತಾರೆ, ಪೊಲೀಸ್ ಆಗಿರ್ಬೋದು, K S R T C driver ಆಗಿರ್ಬೋದು, ಆ್ಯಂಬುಲೆನ್ಸ್ ಡ್ರೈವರ್ಸು, ಬೇರೆ ಬೇರೆ ಎಸೆನ್ಷಿಯಲ್ ಸರ್ವಿಸ್ ಅಂತ ಏನು ಎಲೆಕ್ಷನ್ ಕಮಿಷನಿಂದ ಮತ್ತು ಗೌರ್ಮೆಂಟಿಂದ ನೋಟಿಫಿಕೇಷನ್ ಏನಾಗಿರುತ್ತೆ ಅಂಥವ್ರನ್ನ ಆ ಲಿಸ್ಟ್ಗಳನ್ನು ನೋಡಲ್ ಆಫೀಸರ್ಸ್ಗಳಿಂದ ತೊಗೊಂಡು ಅವರಿಗೆ ಪೋಸ್ಟಲ್ ಬ್ಯಾಲೆಟು ಅಥವಾ ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಯಾವುದೇ ರೀತಿಯಾದಂತಹ ಒಂದು ಚುನಾವಣೆಗೆ ಸಂಬಂಧಪಟ್ಟ ಅಪ್ಲಿಕೇಶನ್ಸ್ಗಳನ್ನು, ಪರ್ಮಿಷನ್ಸ್ಗಳನ್ನ ತೊಗೊಳೋದಕ್ಕೆ ಪೊಲಿಟಿಕಲ್ ಪಾರ್ಟೀಸ್ ಅವ್ರಿಗೂ, ಇದರ ಈ ಪ್ರೆಸ್ ಮೀಟ್ ನಂತರ ಪೊಲಿಟಿಕಲ್ ಪಾರ್ಟೀಸ್ ಅವ್ರಿಗೂ ಕೂಡ ನಾವು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಯಾವುದೇ ಒಂದು ಅನುಮತಿ ಬೇಕಿದ್ದರೆ ಸಿಂಗಲ್ ವಿಂಡೋವನ್ನು ನಾವು ಅದನ್ನು ಅರೇಂಜ್ ಮಾಡಿರ್ತೀವಿ. ಸುವಿಧಾ ಅಂತ ಒಂದು ಆನ್ಲೈನ್ ಸಾಫ್ಟ್ವೇರ್ ಇರುತ್ತೆ, ಅದರ ಮುಖಾಂತರನೇ, ಯಾವುದೂ ಕೂಡ ಫಿಸಿಕಲ್ ಫಾರ್ಮಲ್ಲಿ ತೊಗೊಳಲ್ಲ. ಅದು ಆನ್ಲೈನಲ್ಲಿ ಸುವಿಧಾ ಅನ್ನುವಂಥ ಒಂದು ಅಪ್ಲಿಕೇಶನ್ ಪ್ಲ್ಯಾಟ್ಫಾರ್ಮಿಂದನೇ ಅವರೆಲ್ಲರೂ ಅಪ್ಲೈ ಮಾಡಬೇಕಾಗಿರುತ್ತೆ. ಎಲ್ಲ ಅದು ಆನ್ಲೈನಲ್ಲಿ ಸುವಿಧಾ ಅನ್ನುವಂಥ ಒಂದು ಅಪ್ಲಿಕೇಶನ್ ಪ್ಲ್ಯಾಟ್ಫಾರ್ಮಿಂದನೇ ಅವರೆಲ್ಲರೂ ಅಪ್ಲೈ ಮಾಡಬೇಕಾಗಿರುತ್ತೆ. ಎಲ್ಲ ಫೆಸಿಲಿಟೀಸ್ಗಳನ್ನು ಕೂಡ ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಸಹಾಯ ಆಗೋ ರೀತಿ ಒಳಗಡೆ, ಎಲ್ಲರಿಗೂ ಬಳಕೆ ಆಗೋ ರೀತಿ ಒಳಗಡೆ ಫೆಸಿಲಿಟೀಸ್ಗಳನ್ನು ಅವಕಾಶ ಮಾಡಿಕೊಡಬೇಕು ಅಂತ ಚುನಾವಣಾ ಆಯೋಗದ ಡೈರೆಕ್ಷನ್ಸ್ ಇದೆ. ಅದನ್ನು ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಎಲ್ಲರಿಗೂ ಇದರೊಳಗಡೆ ನೋ your candidate ಅನ್ನುವಂಥ ಹೊಸ ಇದ್ರದ್ದು ಕೂಡ ಇದೆ. ಆ ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ ನೋ your candidate ಅನ್ನುವಂಥ ಒಂದು ಆ್ಯಪಿಂದನೂ ಕೂಡ ಅದರೊಳಗಡೆ ಮಾಹಿತಿಯನ್ನು ತರಿಸ್ಕೋಬೋದು. ಇದಕ್ಕೆ ಮಾಧ್ಯಮಗಳಿಗೆ ಮತ್ತು ಬೇರೆ ಬೇರೆ ರೀತಿಯಾದಂಥ ಸಂಬಂಧಪಟ್ಟಾಗೆ M C M C media certification and media monitoring ಮಾ ಕಮಿಟಿ ಏನಿದೆ ಅದು ಈಗ ಆಲ್ರೆಡಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದರಲ್ಲಾಗಿದೆ. ಇದಕ್ಕೆ ಮೀಡಿಯಾಗೆ ಸಂಬಂಧಪಟ್ಟ ಹಿರಿಯ ಒಬ್ಬ ಪತ್ರಕರ್ತರು ಕೂಡ ಅದರದ್ದು ಒಬ್ಬರು ಮೆಂಬರ್ಸ್ಗಳಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ನಿಮಗೆಲ್ಲರಿಗೂ ಕೂಡ ಅದನ್ನು ಹೇಳಿದ್ವಿ, ಯಾವುದೇ ಹ್ಯಾಂಡ್ ಬಿಲ್ಸು, ಪೇಪರು ಮತ್ತು ಡಿಜಿಟಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗುವಂಥದ್ದಿದ್ರೆ ಯಾವುದೇ ಇದರೊಳಗಡೆ ಇದ್ದರೂ ಕೂಡ ಪ್ರೀ ಸರ್ಟಿಫಿಕೇಷನ್ ಅನ್ನೋದು ಕಂಪಲ್ಸರಿ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗೆ ಮಾಧ್ಯಮದವ್ರ ಹತ್ರನೂ ಕೇಳೋದಿಷ್ಟೇ, ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಯಾವುದೇ ಅಡ್ವರ್ಟೈಸ್ಮೆಂಟ್ಸ್ಗಳು ಏನೇ ಇದರೊಳಗಡೆ ಬರೋದಿದ್ರೆ ಅದಕ್ಕೆ ಪ್ರೀ ಸರ್ಟಿಫಿಕೇಷನ್ ಬೇಕಾಗುತ್ತೆ. ಫಿಸಿಕಲ್ ಫಾರ್ಮಲ್ಲಿ ಬರೋವಂಥದ್ದಕ್ಕೆ ಪ್ರೀ ಸರ್ಟಿಫಿಕೇಷನ್ ಅವಶ್ಯಕತೆ ಇರಲ್ಲ.
ಆದರೆ ಕಂಪಲ್ಸರಿಯಾಗಿ ಯಾವುದಾದ್ರೂ ಯಾವುದಾದ್ರೂ ವ್ಯಕ್ತಿಯ ಬಗ್ಗೆ ನೀವು ಇದನ್ನು ಮಾಡಬೇಕಾದ್ರೆ ಅದು ಜಾಹೀರಾತು ಅಂತ ಹಾಕಿದ್ರೆ ಸಮಸ್ಯೆ ಇಲ್ಲ. ಇನ್ ಕೇಸ್ ನಮಗೆ ಏನಾದರೂ ಅದು ಪೇಯ್ಡ್ ನ್ಯೂಸ್ ಅಂತೇಳಿ ಅನ್ಸಿದ್ರೆ ಆ ಎಡಿಟರ್ಸ್ ಗಿಲ್ಡ್ಗೆ ಕಳಿಸಿ ಅದಕ್ಕೆ ಶಿಸ್ತು ಕ್ರಮ ಆಗೋದಕ್ಕೆ ಒಂದು ಪಾಯಿಂಟಲ್ಲಿರುತ್ತೆ. ಮಾಧ್ಯಮಗಳಿಂದನೂ ಕೂಡ ಅದೇ ರೀತಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಏನಿರುತ್ತೆ ಅವನ್ನೆಲ್ಲರೂ ಕೂಡ ನೀವು ಕೂಡ ಪಾಲನೆ ಮಾಡ್ತೀರಾ ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಮತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ಈಗ ಚ ನಮ್ಮ ವೆಬ್ಸೈಟಲ್ಲಿರುವಂಥ ಫೋಟೋಗ್ರಾಫ್ಸ್ಗಳು ಮತ್ತು ಅಧಿಕೃತವಾದಂಥ ಸರ್ಕಾರಿ ಕಟೇಡ ಕಟ್ ಕಟ್ಟಡಗಳ ಕಚೇರಿಗಳು, ಆವರಣ, ಬೋರ್ಡ್ಗಳಲ್ಲಿ ಪೋಸ್ಟರ್ಸ್, ಬ್ಯಾನರ್, ಗೋಡೆ ಬರಹ ಅವನ್ನು ತೆರವು ಮಾಡೋದಕ್ಕೆ ನಮಗೆ ಸೂಚನೆ ಇರುತ್ತೆ. ಅದ್ರ ಪ್ರಕಾರ ನಮ್ಮ ಕಾರ್ಪೊರೇಷನ್ ಆಗಿರ್ಬೋದು, ಅರ್ಬನ್ ಲೋಕಲ್ ಬಾಡಿಯ ಚೀಫ್ ಆಫೀಸರ್ಸ್, ಕಮಿಷನರ್ ಮತ್ತು ಗ್ರಾಮ ಪಂಚಾಯತಿಯ ಪಿ ಡಿ ಒಸ್ಗಳು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸರ್ಕಾರದ ಕಚೇರಿಯಲ್ಲಿ ಇರುವಂಥದ್ದನ್ನ ಮತ್ತು ವೆಬ್ಸೈಟ್ಗಳಲ್ಲಿರುವಂಥದ್ದನ್ನ ಎಲ್ಲ ಏನು ಫ್ಲೆಕ್ಸು, ಬ್ಯಾನರ್ಸು, ಪೋಸ್ಟರ್ಸ್, ಕಟ್ಔಟ್ಸ್ಗಳು ಏನಿದೆ ಅವನ್ನೆಲ್ಲ ತೆರವು ಮಾಡೋದಕ್ಕೆ ಕ್ರಮ ವಹಿಸ್ತಾ ಇರ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ವಿತಿನ್ ಇದರಲ್ಲಿ ಏನು ಸಾರ್ವಜನಿಕವಾಗಿ ಯಾವುದೇ ಒಂದು ಇದರೊಳಗಡೆ ಏನು ಆಫೀಸಸ್ಗಳು ಓಪನ್ ಇಲ್ಲದೆ ಇರೋದ್ರಿಂದ ಏನು ಜ ಜನಪ್ರತಿನಿಧಿಗಳ ಅವನ್ನು ಕೂಡ ನಾವು ಇದಕ್ಕೆ ತೊಗೊತೀವಿ. ಸೊ ಅವರು ಅಲ್ಲಿ ಬೇ ಇದರೊಳಗಡೆ ಮಾಡೋದು ಕ್ಲೋಸ್ ಆಗಿರುತ್ತೆ. ಜೊತೆಗೆ ವಾಹನಗಳನ್ನು ಏನು ಅಧಿಕೃತವಾಗಿ ಕೊಟ್ಟಿರ್ತೀವಿ ಅವನ್ನೆಲ್ಲವನ್ನು ಕೂಡ ನಾವು ಜಿಲ್ಲಾ ಚುನಾವಣಾಧಿಕಾರಿಗಳ ವಶಕ್ಕೆ ನಾವು ಅದನ್ನು ಪಡಿತಾ ಇರ್ತೀವಿ. ಅದಕ್ಕೆ ಈಗ ಆಲ್ರೆಡಿ ಅಧಿಕಾರಿಗಳ ತಂಡವನ್ನು ಹಾಕಲಾಗಿದೆ. ಅವೆಲ್ಲವೂ ಕೂಡ ಸರ್ಕಾರದ ವಾಹನಗಳು ಏನು ಜ ಜನಪ್ರತಿನಿಧಿಗಳ ಹತ್ರ ಇರುವಂಥದ್ದನ್ನೆಲ್ಲವನ್ನು ಕೂಡ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ನಾವು ವಶಕ್ಕೆ ಪಡಿತೀವಿ. ಜೊತೆಗೆ ನಲವತ್ತೆಂಟು ಗಂಟೆ ಒಳಗಡೆ ಸಾರ್ವಜನಿಕರ ಸ್ವತ್ತುಗಳಲ್ಲಿ, ಪಬ್ಲಿಕ್ ಪ್ರಾಪರ್ಟಿಯಲ್ಲಿ ಇರುವಂಥದ್ದು, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಏರ್ಪೋರ್ಟು, ರೈಲ್ವೆ ಬ್ರಿಡ್ಜು, ಎಲ್ಲೆಲ್ಲಿ ಈ ರೀತಿ ಪೋಸ್ಟರ್ಸು, ಗೋಡೆ ಬರಹ, ಬ್ಯಾನರ್ಸು, ಕಟ್ಔಟ್, ಹೋಲ್ಡಿಂಗ್ಸ್ ಏನೇನು ಹೋರ್ಡಿಂಗ್ಸ್ ಏನೇನಿದೆ ಅವನ್ನೆಲ್ಲವನ್ನು ಕೂಡ ನಲವತ್ತೆಂಟು ಗಂಟೆಯಲ್ಲಿ ತೆರವು ಮಾಡಬೇಕು ಅನ್ನೋಂಥ ಸೂಚನೆ ಇದೆ. ಅದಕ್ಕೂ ಕೂಡ ಅಧಿಕಾರಿಗಳ ತಂಡ ರೆಡಿಯಾಗಿದೆ. ಎಪ್ಪತ್ತೆರಡು ಗಂಟೆಯಲ್ಲಿ ಪ್ರೈವೇಟ್ ಪ್ರಾಪರ್ಟಿ ಮೇಲಿರುವಂಥ ಅಡ್ವರ್ಟೈಸ್ಮೆಂಟ್ಸ್ಗಳು ಮತ್ತು ಬೇರೆ ಬೇರೆ ರೀತಿ ನಿರ್ದೇಶನಕ್ಕೆ ಏನು ಅಧಿಸೂಚನೆಯ ವಿರುದ್ಧವಾಗಿರುವಂಥ ನಿರ್ದೇಶನಕ್ಕೆ ಏನು ಅನಧಿಕೃತವಾಗಿರುವಂಥ ರಾಜಕೀಯ ಜಾಹೀರಾತುಗಳು ಏನಿರುತ್ತೆ ಅಂಥವನ್ನು ಕೂಡ ಸೆವೆಂಟಿ ಟು ಅವರ್ಸಲ್ಲಿ ತೆಗೆಯೋದಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ಎರಡು ಮೂರು ಪಾಯಿಂಟ್ಸ್ಗಳು ಜನಗಳಿಗೆ ಸಹಾಯ ಆಗೋ ರೀತಿ ಒಳಗಡೆ ಚೆಕ್ ಪೋಸ್ಟ್ ಒಳಗಡೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಚುನಾವಣೆಗಳಲ್ಲೂ ಅದನ್ನು ಹೇಳ್ತಾ ಇರ್ತೀವಿ. ಐವತ್ತು ಸಾವಿರಕ್ಕಿಂತ ಜಾಸ್ತಿ ನಗದನ್ನು ಒಬ್ಬ ವ್ಯಕ್ತಿ ತಗೊಂಡೋಗೋದಕ್ಕೆ ಪ್ರಾವಿಷನ್ ಇಲ್ಲ. ಓಕೆ, ಅದನ್ನು ಯೂಶ್ ಅದನ್ನು ಆ ಥರ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಹಣವನ್ನು ತೊಗೊಂಡೋಗ್ತಾ ಇದ್ದರೆ ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ನಾವು ಡೈರೆಕ್ಷನ್ಸನ್ನು ಕೊಟ್ಟಿದ್ದೀವಿ, ಅದು ಸೀಸ್ ಮಾಡಬೇಕು ಅಂತ. ಒಂದು ವೇಳೆ ಅವರು ಜೆನ್ಯೂನ್ ಆಗಿರುವಂಥದ್ದು, ಎಲ್ಲಿಗೆ ಇದು ರಾಜಕೀಯ ಕಾರಣಗಳಿಗೆ ಬಳಕೆ ಮಾಡ್ತಾ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಬೇಕು ಅನ್ನೋದಿದ್ರೆ cash release committee, C O ಜಿಲ್ಲಾ ಪಂಚಾಯತ್ ಅವರ ಅಧ್ಯಕ್ಷತೆ ಒಳಗಡೆ ಕ್ಯಾಶ್ ರಿಲೀಸ್ ಕಮಿಟಿ ಅನ್ನೋದೊಂದಿರುತ್ತೆ. ಆ ಕಮಿಟಿ ಒಳಗಡೆ ಅವರು ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿ ದುಡ್ಡು ಹೇಗೆ ಬಂತು, ಎಲ್ಲಿಗೆ ತೊಗೊಂಡೋಗ್ತಾ ಇದ್ರು, ರಾಜಕೀಯ ಕಾರಣಗಳಿಗೆ ಅಲ್ಲ ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ರೆ ಅದು ಕ್ಯಾಶ್ ರಿಲೀಸ್ ಕಮಿಟಿ ಒಳಗಡೆ ಅವರು ರಿಲೀಸ್ ಮಾಡಿ ಕಳಿಸ್ತಾರೆ. ಒಂದು ವೇಳೆ ಇಲ್ಲ ಅದು ರಾಜಕೀಯ ಕಾರಣಗಳಿಂದ ಇದಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಪ್ರಾವಿಷನ್ಸ್ಗಳಲ್ಲಿ ಆ್ಯಕ್ಷನ್ ಆಗಿ ಅದನ್ನು ಸೀಸ್ ಮಾಡ್ಕೊಳ್ಳೋಂಥ ಕ್ರಮ ಇರುತ್ತೆ. ಜೊತೆಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ವ್ಯಾಲ್ಯೂಯಬಲ್ಸ್ಗಳನ್ನು ತೊಗೊಂಡೋಗೋದಕ್ಕೆ ಅನುಮತಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಅವರು ನಮಗೆ ಮಾಹಿತಿಗಳನ್ನು ಸಂಪೂರ್ಣವಾಗಿ ಇದನ್ನು ಕೊಡಬೇಕಾಗಿರುತ್ತೆ. ಅಧಿಕಾರಿಗಳಿಗೂ ಕೂಡ ಕೆಲವೊಂದು ಡೈರೆಕ್ಷನ್ಸ್ಗಳು ಕೊಟ್ಟಿದ್ದೀವಿ. ಮೊದಲ ಒಂದು ವಾರ ಮೇ ಬಿ ಸಿಸ್ಟಮ್ ಸೆಟ್ಟಿನ್ ಆಗೋದಕ್ಕೆ ಒಂದು ಸ್ವಲ್ಪ ಇದರೊಳಗಡೆ ಆಗ್ಬೋದು. ಎಲ್ಲರಿಗೂ ಹೊಸ ಬೇರೆ ಅಧಿಕಾರಿಗಳಿದ್ದರೂ ಕೂಡ ಅವ್ರಿಗೆಲ್ಲರಿಗೂ ಟ್ರೈನಿಂಗ್ ಕೊಡೋಂಥ ಕೆಲಸವನ್ನು ಮಾಡಿದ್ದೀವಿ.
ಒಂದು ಮಾಧ್ಯಮಗಳ ಮುಖಾಂತರ ರಿಕ್ವೆಸ್ಟ್ ಇಷ್ಟೇ, ಈ ಸಂದರ್ಭದಲ್ಲಿ ಸಂಶಯಾಸ್ಪದಕವಾಗಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಹೋಗುವಂಥ ವ್ಯಾಲ್ಯೂಬಲ್ ಇರುವಂಥ ಐಟಮ್ಸ್ಗಳು ಹೋಗೋದು ಅಥವಾ ಐವತ್ತು ಸಾವಿರಕ್ಕಿಂತ ಜಾಸ್ತಿ ನಗದು ತೊಗೊಂಡು ಹೋಗ್ತಾ ಇರೋದಿದ್ರೆ ಅದು ಜಿಲ್ಲಾ ಚುನಾವಣಾ ಮಷಿನರಿ ಏನಿರುತ್ತೆ ಅದು ಸೀಸ್ ಮಾಡ್ಕೊಳುತ್ತೆ. ಹಾಗಾಗಿ ಆದಷ್ಟು ಈ ಪಾಯಿಂಟ್ಗಳಲ್ಲಿ ಜನ ಸಹಕರಿಸಬೇಕು ಅನ್ನುವಂಥ ಒಂದು ಪಾಯಿಂಟನ್ನು ಕೇಳ್ಕೊತೀನಿ. ಯಾವುದೇ ರೀತಿಯಾದಂಥ ಒಂದು ಮೀಟಿಂಗ್ಸನ್ನು ಅಧಿಕೃತವಾಗಿ ಇದನ್ನು ಮಾಡೋದಕ್ಕೆ ಅವಕಾಶ ಇರಲ್ಲ. ಮತ್ತು ನಾವೀಗ ಆಲ್ರೆಡಿ ಯಾವುದು ಎಲ್ಲ ಇಂಪ್ಲಿಮೆಂಟಿಂಗ್ ಏಜೆನ್ಸಿಗಳಲ್ಲಿ ಆನ್ ಗೋಯಿಂಗ್ ವರ್ಕ್ಸ್ಗಳದ್ದು ಮತ್ತು ಯಾವುದು ಅನ್ಸ್ಟಾರ್ಟೆಡ್ ವರ್ಕ್ಸ್ಗಳ ಪಟ್ಟಿಯನ್ನು ಕೂಡ ತರಿಸ್ಕೋತಾ ಇದ್ದೀವಿ. ಯಾವುದೇ ಒಂದು ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೊಸ ವರ್ಕ್ಗಳು ಸ್ಟಾರ್ಟ್ ಆಗ್ತಿದೆ ಅಥವಾ ಹೊಸ supply order, work order issue ಆಗ್ತಿದೆ ಅಂತೇಳಿ ಗಮನಕ್ಕೆ ಬಂದರೆ ಅಂಥ ಮೇಲೆ ಶಿಸ್ತು ಕ್ರಮ ತಗೊತೀವಿ ಅನ್ನುವಂಥ ಪಾಯಿಂಟ್ಗಳನ್ನ ಈ ಮೂಲಕ ಹೇಳ್ತಾ ಇದ್ದೀವಿ. ಇದು ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ಇಷ್ಟು ಮಾಹಿತಿ ಪೊಲೀಸ್ಗೆ ಸಂಬಂಧಪಟ್ಟದ್ದು. ಕಮಿಷನರ್.
ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಇನ್ನೂರ ಇಪ್ಪತ್ತು ಕ್ರಿಟಿಕಲ್ಲು ಮತ್ತು seven fifty one non critical polling stations ಇದೆ. ಇದಕ್ಕೆ ನಾವು ಆಲ್ರೆಡಿ ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಎಲ್ಲೆಲ್ಲಿ total three hundred and forty four ಬಿಲ್ಡಿಂಗ್ಸಲ್ಲಿ ಚುನಾವಣೆ ಆಗುತ್ತೆ. ಇದು ಪೋಲಿಂಗ್ ಸ್ಟೇಷನ್ ಬಿಲ್ಡಿಂಗ್ಸು. ಅದರಲ್ಲಿ ಸೆವೆಂಟಿ ಫೈವ್ ಸಿಂಗಲ್ ಬೂತ್ಸು ಮತ್ತು two sixty nine cluster booths, ಎರಡು ಬೂತ್ಗಿಂತ ಜಾಸ್ತಿ ಇರುವ ಪೋಲಿಂಗ್ ಸ್ಟೇಷನ್ಗಳು. ಟೋಟಲ್ ನಮ್ಮ ನಗರದಲ್ಲಿ ಎಂಟು ಏರಿಯಾಸ್ನು ನಾವು ವಲ್ನರಬಲ್ ಏರಿಯಾಸ್ ಅಂತ ಐಡೆಂಟಿಫೈ ಮಾಡಿದ್ದೀವಿ. ರೆವಿನ್ಯೂ ಇಂದನೂ ಮತ್ತು ಪೊಲೀಸ್ ಎಲ್ಲ ಸೇರಿಕೊಂಡು ಒಂದು ಅಲ್ಲಿ ವಲ್ನರಬಲ್ ಏರಿಯಾಸ್ ಅಂತ. ಅದರಲ್ಲಿ ಟೋಟಲ್ ಇಪ್ಪತ್ತೇಳು ಪೋಲಿಂಗ್ ಸ್ಟೇಷನ್ಸ್ ಬರ್ತವೆ. ಇಪ್ಪತ್ತ್ಮೂರು ಜನ ಇನ್ಫ್ಲುಯೆನ್ಸ್ ಮಾಡೋರು, ಇಂಟಿಮಿಡೇಟರ್ಸ್ ಅಂತ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಆಲ್ರೆಡಿ ಆ್ಯಕ್ಷನ್ ತೊಗೊಂಡಿದ್ದೀವಿ. ನಮ್ಮ ಸಿಟಿನಲ್ಲಿ, ಸಿಟಿ ಸುತ್ತಮುತ್ತ plus all border area, district border areas ಏನಿದೆ, ಹತ್ತು ಜಾಗದಲ್ಲಿ ನಾವು ಚೆಕ್ ಪೋಸ್ಟ್ ಮಾಡಿದ್ದೀವಿ. ನಾನು ನಾಲ್ಕು ವಿತಿನ್ ಸಿಟಿನಲ್ಲಿ, ಸೊ ಟೋಟಲ್ ಹದಿನಾಲ್ಕು ಸ್ಟಾಟಿಕ್ ಸರ್ವೇಲಿಂಗ್ ಟೀಮ್ಸ್, ಅಂದರೆ ಚೆಕ್ ಪೋಸ್ಟ್ಗಳು, ಎಲೆಕ್ಷನ್ ಚೆಕ್ ಪೋಸ್ಟ್ಗಳು ಮಾಡ್ತಾ ಮಾಡಿದ್ದೀವಿ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಟ್ವೆಂಟಿ ಫೋರ್ ಅವರ್ಸ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಫ್ಲೈಯಿಂಗ್ ಸ್ಕ್ವಾಡ್ಸ್ ಹದಿಮೂರು ಫ್ಲೈಯಿಂಗ್ ಸ್ಕ್ವಾಡ್ಸ್ ಇದ್ದಾವೆ. ಮತ್ತು ಈ ಎನ್ ಬಿ ಡಬ್ಲ್ಯೂಸ್, ಈ ಕೇಸಸ್ನಲ್ಲಿ ಎನ್ ಬಿ ಡಬ್ಲ್ಯೂಸ್ ಯಾರ್ಯಾರು ಅಗನೆಸ್ಟ್ ಇದೆಯೋ ಅದೆಲ್ಲ ನಾವು ಬೈಂಡ್ ಓವರ್ I mean execute ಮಾಡ್ತಾ ಇದ್ದೀವಿ. ಅವ್ರು ಕೋರ್ಟ್ಗೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಏಳ್ನೂರ ಮೂವತ್ತು ಒಂದು ರೌಡಿ ಶೀಟರ್ಸ್ ಇದ್ದಾರೆ. ಫೈವ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ತ್ರೀಗೆ ನಾವು ಆಲ್ರೆಡಿ ಬೈಂಡ್ ಓವರ್ ಮಾಡಿಸಿದ್ದೀವಿ. ಉಳಿದವ್ರನ್ನು ಕೆಲವರು ಅರವತ್ತೊಂಬತ್ತು ಜನ ಜೈಲಲ್ಲಿದ್ದಾರೆ. ರಿಮೈನಿಂಗ್ ಅವ್ರನ್ನೂ ಎಲ್ಲ ಬೈಂಡ್ ಓವರ್ ಮಾಡ್ತೀವಿ. ಸೊ ನಗರದಲ್ಲಿ ಒಂದು ಸಾವಿರ ಎಪ್ಪತ್ತೇಳು ವೆಪನ್ಸ್ ಇದ್ದಾವೆ. ವೆಪನ್ಸ್ನಲ್ಲಿ ಎಲ್ಲ ವೆರಿಫೈ ಮಾಡಿ ರೆಡಿ ಇಟ್ಟಿದ್ದೀವಿ. ಈಗ ಏನಂದರೆ ಇದು ಅನೌನ್ಸ್ಮೆಂಟ್ ಆದ ನಂತರ ಡಿಪಾಸಿಟ್ ಮಾಡ್ತೀವಿ. ಯಾರಿಗೆ ನಾವು ಎಕ್ಸೆಂಪ್ಷನ್ ಕೊಡಬೇಕು ಅವರು ಅವರು ರಿಕ್ವೆಸ್ಟ್ ಏನಂದರೆ ಬ್ಯಾಂಕ್ ಇದರಲ್ಲಿ ಸೆಕ್ಯೂರಿಟಿಗೋಸ್ಕರ ಆಗ್ಬೋದು, ಇಂಡಿವಿಜುವಲ್ ಸೆಕ್ಯೂರಿಟಿ ಅದು ಜಿನೈನ್ ಆಗಿದ್ದರೆ ಅವರು ಅಪ್ಲಿಕೇಶನ್ ಕೊಟ್ಟರೆ ನಾವು ನಮ್ಮ ಲೆವೆಲಲ್ಲಿ ಒಂದು ಕಮಿಟಿ ಇರುತ್ತದೆ, ಅದರಿಂದ ಎಕ್ಸೆಂಪ್ಷನ್ ಮಾಡ್ತೀವಿ. ರಿಮೈನಿಂಗ್ ವೆಪನ್ಸ್ ಏನಿದೆ ಎಕ್ಸೆಂಪ್ಷನ್ ಕೊಡಲ್ಲದೆ ವೆಪನ್ಸ್ ಹಂಡ್ರೆಡ್ ಪರ್ಸೆಂಟ್ ಡಿಪಾಸಿಟ್ ಮಾಡಬೇಕಾಗುತ್ತದೆ. ನಮಗೆ ಈ ತಿಂಗಳ ಏಳನೇ ತಾರೀಕು ಆಲ್ರೆಡಿ ಒಂದು C P C A P F ಒಂದು ಪ್ಯಾರಾಮಿಲಿಟರಿ ಇದು ಬಂದಿದ್ದೇವೆ ಆಲ್ರೆಡಿ ಒಂದು ಕಂಪನಿ. ಆ ಕಂಪನಿ ನಾವು ಅದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್ಗೆ ನಾವು ರೂಟ್ ಮಾರ್ಚ್ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಸಿ ಎ ಪಿ ಎಫ್ ನಮಗೆ ಎಲ್ಲೋ ಅಲಾಟ್ಮೆಂಟ್ ಆದ ನಂತರ ಅವ್ರನ್ನೂ ಸೇರಿಸ್ಕೊಂಡು ಎಲ್ಲ ಮಾಡ್ತೇವೆ.
ಸೊ ಈಗ ಎಲ್ ಎಲ್ಲ ರೀತಿಯಲ್ಲಿ ನಾವು ಎಲೆಕ್ಷನ್ಗೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ. ಈವನ್ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಸ ಸ್ಟಾಫ್ ನಗರದಲ್ಲಿ ಪೊಲೀಸ್ ಸ್ಟಾಫ್ ಸಫಿಷಿಯೆಂಟ್ ಇದ್ದಾರೆ. ಸೊ ನಾವು ಅಂಡ್ ಇನ್ನೊಂದೇನೆಂದರೆ, ನಗರದಲ್ಲಿ ಯಾವ ರೀತಿಯ ಅಹಿತಕರ ಘಟನೆ ನಡ ನಡೆದಬಾರ ರೀತಿಯಲ್ಲಿ ಏನೇನು ಪ್ರಿವೆಂಟಿವ್ ಮೆಜರ್ಸ್ ತೊಗೋಬೇಕು ಎಲ್ಲ ತೊಗೊಳ್ತಾ ಇದ್ದೀವಿ. ಮತ್ತು ಈಗ ಎಲೆಕ್ಷನ್ ಪ್ರಿಪೇರ್ನೆಸ್ ಎಲ್ಲ ಮಾಡ್ಕೊಂಡಿದ್ದೀವಿ. Thank you.
C R P F ಇನ್ನೆಷ್ಟು ಬರುತ್ತೆ?
ಏನು ಟೋಟಲ್ ಅಲಾಟ್ಮೆಂಟ್ ನಮಗೇನು ಬಂದಿಲ್ಲ. ನಾವು ಆರು ಕೇಳಿದ್ದೀವಿ, ಬಟ್ ನಮಗೆ ಒಂದು ಬಂದಿದೆ ಈಗ. ಕೆ ಎಸ್ ಆರ್ ಪಿ ಮತ್ತು C A P F companies ಆರು ಆರು ಕೇಳಿದ್ದೀವಿ, ಈಗ ಒಂದು ಬಂದಿದೆ. ಸೊ ಫೈನಲ್ ಅಲಾಟ್ಮೆಂಟ್ ಬಂದ ನಂತರ ಗೊತ್ತಾಗುತ್ತೆ. ಈಗ ಇನ್ನೂ ಅಲಾಟ್ಮೆಂಟ್
ಸರ್, ಸೂಕ್ಷ್ಮ ಅತಿ ಸೂಕ್ಷ್ಮ ಇನ್ನೊಂದ್ಸಲ ಯಾರು?
ಸೂಕ್ಷ್ಮ, ಈಗ ಸೂಕ್ಷ್ಮ ಅತಿ ಸೂಕ್ಷ್ಮ, ಕ್ರಿಟಿಕಲ್ ನಾನ್ ಕ್ರಿಟಿಕಲ್ ಅಂತ ಮಾಡಿದರೆ, ಸೂಕ್ಷ್ಮ ಅತಿ ಸೂಕ್ಷ್ಮ ಹಿಂದೆ ಕಾಲದಲ್ಲಿ ಏನು ಇರ್ತಾ ಇದೋ ಅದು ಕ್ರಿಟಿಕಲಲ್ಲಿ ಆಗುತ್ತೆ. ಅದು ಇನ್ನೂರು ಇಪ್ಪತ್ತು ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ ಆ್ಯಂಡ್ ಏಳ್ನೂರ ಐವತ್ತೊಂದು normal non critical polling stations ಇದ್ದಾವೆ.
S P madam.
Madam.
Thank you.
Rest of them are normal ಅಂತ ಹೇಳಿ. ಸೊ ಕ್ರಿಟಿಕಲ್ಲಿಗೆ ನಾವು ಸಪ್ರೇಟ್ ಡೆಪ್ಲಾಯ್ಮೆಂಟ್ ಇರುತ್ತೆ, ನಾರ್ಮಲ್ ಬೂತಿಗೆ ಸಪ್ರೇಟ್ ಡೆಪ್ಲಾಯ್ಮೆಂಟ್ ಇರುತ್ತೆ. ಕ್ಲಸ್ಟರ್ ಬೂತು ಅಂತ ಇನ್ನೂ ಸಹ ಐಡೆಂಟಿಫೈ ಮಾಡಿದ್ವಿ. ಕ್ಲಸ್ಟರ್ ಬೂತು ಅಂದರೆ ಒಂದೇ ಕಡೆ ಐದು ಬೂತು ಇರುವಂಥದ್ದು, ನಾಲ್ಕು ಬೂತು ಇರುವಂಥದ್ದು. ಆದರೂ ನಮಗೆ ಜಾಸ್ತಿ ಎರಡು ಮತ್ತು ಮೂರಿದೆ, ಐದು ಮತ್ತು ನಾಲ್ಕರಲ್ಲಿ ಬರೀ ಒಂದು ನಾಲ್ಕು ಆ ಥರ ಬೂತ್ ಇದೆ. ಅದರಲ್ಲಿ ನಾವು ಸಿ ಆರ್ ಪಿ ಎಫ್ ನಮಗೆ ಅಲೌಟ್ ಆದಮೇಲೆ ಹಾಫ್ ಸೆಕ್ಷನ್ನ ನಾವಲ್ಲಿ ಅಳವಡಿಸ್ತೀವಿ. ಮತ್ತು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮಗೆ ಇಂಟರ್ ಸ್ಟೇಟ್, ಇಂಟರ್ ಡಿಸ್ಟ್ರಿಕ್ಟ್ ಮತ್ತು ವಿತಿನ್ ಡಿಸ್ಟ್ರಿಕ್ಟ್ ಈ ಮೂರು ಕೆಟಗರಿಯಲ್ಲಿ ನಾವು ಚೆಕ್ ಪೋಸ್ಟನ್ನು ಮಾಡ್ಕೊಂಡಿದ್ದೀವಿ. ಇಂಟರ್ ಸ್ಟೇಟ್ ಅಂದರೆ ನಮಗೆ ಬಾವ್ಲಿ ಚೆಕ್ ಪೋಸ್ಟ್ ಬರುತ್ತೆ ಕೇರಳ ಬಾರ್ಡರಲ್ಲಿ. ಅಲ್ಲೂ ಸಹ ನಮ್ಮದು ಆಲ್ ವೆದರ್ ಚೆಕ್ ಪೋಸ್ಟು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಇರೋ ಒಂದು ಚೆಕ್ ಪೋಸ್ಟ್ ಇರುತ್ತೆ. ಈ ವಿತಿನ್ ಡಿಸ್ಟ್ರಿಕ್ಟ್ ಮತ್ತು ಇಂಟರ್ ಡಿಸ್ಟ್ರಿಕ್ಟ್ ಸೇರಿಬಿಟ್ಟು ಇಪ್ಪತ್ತೆಂಟು ಚೆಕ್ ಪೋಸ್ಟನ್ನು ನಾವು ಈಗ ಆಲ್ರೆಡಿ ಹಾಕಿದ್ದೀವಿ. ಇವತ್ತಿಂದ ಅದು ಚಾಲ್ತಿಯಲ್ಲಿರುತ್ತೆ ನಮ್ಮ ಜಿಲ್ಲೆಯಲ್ಲಿ ಚೆಕ್ ಪೋಸ್ಟ್ಗಳು. ಮತ್ತು ವಲ್ನರಬಲ್ ಏರಿಯಾ ಅಂತ ಹೇಳಿ ಪೂರ್ತಿ ಜಿಲ್ಲೆಯಲ್ಲಿ ನಾವು ಇಪ್ಪತ್ತು ವಲ್ನರಬಲ್ ಏರಿಯಾನ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ನಲವತ್ತೆಂಟು ಜನರನ್ನ ಇಂಟಿಮಿಡೇಟರ್ಸ್ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಆಲ್ರೆಡಿ ನಲವತ್ನಾಲ್ಕು ಜನರ ಮೇಲೆ ನಾವು ಕ್ರಮ ಕೈಗೊಂಡಿದ್ದೀವಿ. With regard to rowdy sheeters, ನಮ್ಮ ಜಿಲ್ಲೆಯಲ್ಲಿ thousand five one one thousand one hundred and fifty four rowdy sheeters ಇದ್ದಾರೆ. ಅದರಲ್ಲಿ ಆಲ್ರೆಡಿ ತೌಸಂಡ್ ಟ್ವೆಂಟಿ ಅವ್ರ ಮೇಲೆ ನಾವು ಏನು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಇದೆ ಅದು ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಸಹ ಏಳ್ನೂರ ತೊಂಬತ್ತೆಂಟು ಜನರಿಗೆ ಬೌಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ thousand six hundred and sixty four weapons ಇದೆ. ಅದರಲ್ಲಿ already five sixty two deposit ಮಾಡಿಬಿಟ್ಟಿದ್ದಾರೆ. ಬೇರೆ ಏನು ಮಿಕ್ಕಿದ್ದು ಇದೆ ಅದು ವಿತಿನ್ ಅ ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಅದನ್ನು ಡೆಪಾಸಿಟ್ ಮಾಡಿಸ್ಕೋತೀವಿ. ಮತ್ತು ಬರುವ ದಿನಗಳಲ್ಲಿ ನಮಗೆ ಸಿ ಆರ್ ಪಿ ಎಫ್ ಅಥವಾ ಪ್ಯಾರಾಮಿಲಿಟರಿ ಫೋರ್ಸಸ್ ಅಲಾಟ್ಮೆಂಟ್ ಆಗುತ್ತೆ. ಅದ್ರ ಪ್ರಕಾರ ರೂಟ್ ಮಾರ್ಚ್ ಇರ್ಬೋದು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಇರ್ಬೋದು, ಏರಿಯಾ ಡಾಮಿನೇಷನ್ ಇರ್ಬೋದು, ಅದನ್ನು ನಾವು ಕೈಗೊಳ್ತೀವಿ ಬರೋ ದಿನಗಳಲ್ಲಿ ನಮಗೆ ಅಲಾಟ್ಮೆಂಟ್ ಮೇಲೆ. ಬೇರೆ ಏನು ಇಂಪಾರ್ಟೆಂಟ್ ಇಲ್ಲ. All officers are present and we are ready for the elections.
ನಮ್ಮ ನಕ್ಸಲ್ ಬೂತ್ಗಳೇನಾದ್ರು
ಈ ಸಲ ನಕ್ಸಲ್ ಬೂತ್ ಅಂತ ಯಾವುದೂ ಇಲ್ಲ. ನಕ್ಸಲ್ ಬೂತನ್ನು ನಾವು ಕ್ರಿಟಿಕಲ್ ಬೂತಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ, ಸೂಕ್ಷ್ಮ ಬೂತ್.
ಕ್ರಿಟಿಕಲ್.
ಗ್ರಾಮಾಂತರ ಪ್ರದೇಶಗಳಲ್ಲಿ ವಿದ್ಯುತ್ ಶಕ್ತಿ ವ್ಯವಸ್ಥೆ ಅವ್ಯವಸ್ಥೆ ಇದೆ ಸರ್. ಅದಕ್ಕೆ ಸಾಧ್ಯ ಆದಷ್ಟು ಹೆಚ್ಚಿನ ಗಮನ ಹರಿಸ್ಬೇಕು ಸರ್.
ಇದು ಸಂಬಂಧಪಟ್ಟಾಗೆ ಟ್ರಾನ್ಸಾಕ್ಷನ್ಸ್ ಆಗಿರೋದು, ಮಲ್ಟಿಪಲ್ ಸ್ಮಾಲ್ ಟ್ರಾನ್ಸಾಕ್ಷನ್ಸ್ ಆಗಿರೋದು, ಆ ಥರದ್ದು ಏನಾದರೂ ಕಂಡು ಬಂದರೆ ಅದನ್ನು ಮಾನಿಟ್ರಿಂಗ್ ಮಾಡೋದಕ್ಕೆ ಲೀಡ್ ಬ್ಯಾಂಕ್ ಮ್ಯಾನೇಜರು ಮತ್ತು ಎಲ್ಲ ಬ್ಯಾಂಕಿನ ಒಂದು ಇದರೊಳಗಡೆ ಒಂದು ಕಮಿಟಿಯನ್ನು ಕೂಡ ಮಾಡಿದ್ದೀವಿ. ಮಲ್ಟಿಪಲ್ ಸ್ಮಾಲ್ ಟ್ರಾನ್ಸಾಕ್ಷನ್ ಆಗಿರ್ಬೋದು ಅಥವಾ ಮೇಜರ್ ಬಲ್ಕ್ ಟ್ರಾನ್ಸಾಕ್ಷನ್ಸು, ಅವನ್ನೆಲ್ಲವನ್ನು ಕೂಡ ನಾವು ಪ್ರತಿ ದಿವಸನೂ ಕೂಡ ಸ್ಕ್ರೂಟ್ನಿ ಮಾಡಿ ನೋಡ್ತಾ ಇರ್ತೀವಿ ನಾವು.
Nandini, Bharat news T V, Mysore.